ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? Its me priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ಬ್ಲಾಗ್ ಏನು ಅಂದರೆ Tuesday night routine vlog ಆಗಿರುತ್ತದೆ. ಅಂದರೆ ಟ್ಯೂಸ್ಡೇ ನನ್ನ ರೊಟೀನ್ ತೋರಿಸ್ತೀನಿ. ನೈಟು ನಾನು ಏನೇನು ಮಾಡ್ತೀನಿ, ನಾವೇನೇನು ತಿಂತೀರಿ ಅನ್ನೋದೆಲ್ಲ ತೋರಿಸ್ತೀನಿ, ನಾವು ಯಾವ ರೀತಿ ಇರ್ತೀವಿ ಅಂತ ತೋರಿಸ್ತೀನಿ, ಓಕೆನಾ? ಇದು ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನೈಟು ನನ್ನ ರೊಟೀನ್ ಯಾವ ರೀತಿ ಇದೆ ಅಂತ, ಓಕೆನಾ ಫ್ರೆಂಡ್ಸ್? ಸ್ಮಾಲ್ ಬ್ಲಾಗೆ, ದೊಡ್ಡದೇನಿಲ್ಲ, ಓಕೆನಾ? ಈಗ 6 ಓ ಕ್ಲಾಕ್ ಆಗಿದೆ. ಈಗ ನಾನು ಒಂದು ರೈಸ್ಗೆ ಇಟ್ಟಿದ್ದೀನಿ, ಯಾಕಂದರೆ ಡಾಗ್ಸ್ ಇದೆಯಲ್ಲ, ಅದಕ್ಕೆ ರೈಸ್ ಇಡಬೇಕಲ್ಲ. ಸೊ ಅದೇನಂದರೆ ಬೇಗ ಮಾಡಿದ್ರೆ ಬೇಗ ತಣ್ಣಕ್ಕಾಗುತ್ತೆ, ಲೇಟಾಗಿ ಮಾಡಿದ್ರೆ ಪಾಪ ತಣ್ಣಕ್ಕಾಗಲ್ಲ, ಬಿಸಿ ಬಿಸಿ ಇರುತ್ತೆ, ತಿನ್ನೋಕ್ಕಾಗಲ್ಲ ಅಲ್ಲ. ಸೊ ಅದಕ್ಕೆ ನಮ್ಮ ಮನೆ ಹತ್ರ ಒಂದು ಡಾಗು 6 ಪಪ್ಪೀಸ್ ಇಟ್ಟಿದೆ. ಎಷ್ಟು ಚೆನ್ನಾಗಿದೆಯಾ ಗೊತ್ತಾ ಪಪ್ಪೀಸು, ನನಗೆ ತುಂಬ ಇಷ್ಟ ಆಯಿತು. ಸಾಧ್ಯ ಆದರೆ ಅದನ್ನು ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಏನು ಅಂತ, ಓಕೆನಾ ಫ್ರೆಂಡ್ಸ್? ನಾನು ನೋಡಿ ತುಂಬ ಇಷ್ಟ ಆಯಿತು, ನೋಡಿ ಅಪ್ಪ ಎಷ್ಟು ಚೆನ್ನಾಗಿದೆ ಅನಿಸ್ತು. ನಮ್ಮ ಮನೆ ಹಿಂದೆ ಇದ್ದಾರಲ್ಲ ಅಕ್ಕ ಹೇಳಿದರು, ಚೆನ್ನಾಗಿದೆ ಅಮ್ಮ, ಎಷ್ಟು ಚೆನ್ನಾಗಿದೆಯೋ ಅಮ್ಮ ಪ್ರಿಯಾಂಕಾ ಡಾಗ್ಸು ಪಪ್ಪೀಸು ಅಂದ್ಬಿಟ್ಟು ಹೇಳಿದರು. ನಾನು ಹೋಗಿ ನೋಡ್ಕೊಂಡು ಬಂದೆ, ನನಗೆ ತುಂಬ ಇಷ್ಟ ಆಯಿತು. ಅದನ್ನ ಎತ್ಕೋಬೇಕು, ಮುದ್ಲಾಡಬೇಕು ಅನಿಸುತ್ತೆ. ಬಟ್ ಏನಂದರೆ ನಾಯಿ ಕಚ್ಚುತ್ತೇನೋ ಅಂತ ಭಯ ಅಲ್ಲ, ಅಂದರೆ ಅದ್ರ ಮರಿಗಳನ್ನ ನಾವೇನನ್ನ ಟಚ್ ಮಾಡಿದ್ರೆ ಅದಕ್ಕೆ ಕೋಪ ಅಗ್ರೆಸಿವ್ ಇರುತ್ತೆ ಅಲ್ಲ. ಸೊ ಹಾಗಾಗಿ ನಾನೇನು ಮುಟ್ಟಕ್ಕೋಗಿಲ್ಲ, ದೂರದಿಂದನೇ ನೋಡಿದೆ. 6 ಪಪ್ಪೀಸು ಎಷ್ಟು ಚೆನ್ನಾಗಿದೆಯಾ ಗೊತ್ತಾ ನಿಮಗೆ. ಸಾಧ್ಯ ಆದರೆ ಅದನ್ನು ವೀಡಿಯೋ ಮಾಡಿ ತೋರಿಸ್ತೀನಿ ನಾಳೆ. ಅವು ಆಚೆ ಕಡೆ ಬರ್ತವೆ, ನಾವು ಊಟ ಇಡ್ತೀವಿ ಆ ನಾಯಿನ. ಪಾಪ ಹಾಲು ಕೊಡುತ್ತೆ ಅಲ್ಲ, ಅದಕ್ಕೆ ಊಟ ಯಾರೂ ಇಡಲ್ಲ. ನಾನು ನಮ್ಮ ಮನೆಯಿಂದ ಅಕ್ಕ, ನಮ್ಮ ಮನೆ ಪಕ್ಕ ಒಬ್ಬ ಅಕ್ಕ ಇದ್ದಾರೆ, 3 ಜನನೂ ಸೇರಿ ಆ ನಾಯಿನ ನೋಡ್ಕೊತೀವಿ. ಅದನ್ನೇ ಇಲ್ಲ, ಇನ್ನೂ 3-4 ಡಾಗ್ಸ್ ಇರುತ್ತಲ್ಲ, ಇಷ್ಟನ್ನು ನಾವು ನೋಡ್ಕೊತೀವಿ. ನಮಗೆ ಅದೊಂದು ಖುಷಿ ಆಗುತ್ತೆ. ಒಟ್ಟಿನಲ್ಲಿ ಚೆನ್ನಾಗಿರುತ್ತೆ ನೋಡೋದಕ್ಕೆ, ನನಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇನ್ನೊಂದೇನೆಂದರೆ, ನಾವು ಕಾರ್ತಿಕ ಮಾಸ ಅಲ್ವಾ ಇದು, ನಾವು ನಾನ್ ವೆಜ್ ತಿಂತೀವಿ. ಯಾಕಂದರೆ ನಾವು ಸ್ಟಾರ್ಟಿಂಗಿಂದನೂ ತಿಂತೀವಿ. ನಮ್ಮ ತವ್ರ ಮನೆಯಲ್ಲೂ ಮನೆ ಅಂದರೆ ನಮ್ಮ ಗಂಡನ ಮನೆಯಲ್ಲೇ ತಿಂತೀವಿ ನಾವು. ಅದಕ್ಕೇನು ನಾವು ತಿನ್ನಲ್ಲ ಹಂಗೇನಿಲ್ಲ, ನಾವು ಫಸ್ಟಿಂದ ತಿಂತೀವಲ್ಲ, ಈಗ ಮಾತ್ರ ಯಾಕೆ ನಾವು ಮಧ್ಯದಲ್ಲಿ ಆ ಥರ ಮಾಡೋದು ಅಂದ್ಬಿಟ್ಟು ನಾವು ಫಸ್ಟಿಂದನೂ ತಿಂತೀವಿ ನಾವು. ಸೊ ಹಾಗಾಗಿ ಇವರೇನಪ್ಪ ಕಾರ್ತಿಕ್ ಮಾಸದಲ್ಲೂ ತಿಂತಾರೆ ಅಂತ ಮಾತ್ರ ಅನ್ಕೋಬೇಡ್ರಿ. ನಾವು ತಿನ್ನೋದನ್ನು ನಿಮಗೆ ತೋರಿಸೋದು ಅಷ್ಟೆ. ಜೊತೆಗೆ ಪೂಜೆಗಳು ಮಾಡ್ತೀವಿ, ಜೊತೆಗೆ ನಾನ್ ವೆಜ್ಜು ತಿಂತೀವಿ, ಅಷ್ಟೇ ನಾವು.
ನಾವು ತಿಂತೀವಷ್ಟೇ ನಾವು. ಯಾಕೆಂದರೆ ಹೇಳ್ತಾರಲ್ಲ, ಒಬ್ಬೊಬ್ಬರು ತಿನ್ನಲ್ಲ, ನಾವೇನೋ ತಿಂತೀವಿ. ಶ್ರಾವಣ ಮಾಸದಲ್ಲಿ ಮಾತ್ರ ತಿನ್ನಲ್ಲ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತೀವಲ್ಲ ಆ ಟೈಮು 48 ಡೇಸ್ ತಿನ್ನಲ್ಲ. ನೆಕ್ಸ್ಟು ಗೃಹ ಪ್ರವೇಶ ಮಾಡ್ತೀವಲ್ಲ ಆ ಟೈಮಲ್ಲೂ 48 ಡೇಸ್ ತಿನ್ನಲ್ಲ. ಸೊ ಹಾಗೆ ನಾವು ವರ್ಷಕ್ಕೆ 48 ಡೇಸ್ ತಿನ್ನಲ್ಲ, ಜೊತೆಗೆ ಶ್ರಾವಣ ಮಾಸದಲ್ಲೂ ತಿನ್ನಲ್ಲ. ಯಾಕಂದರೆ ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡಿಸ್ತೀವಲ್ಲ, ಸೊ ಅದಕ್ಕೆ ನಾವು ಕಾರ್ತಿಕ ಮಾಸದಲ್ಲಿ ತಿಂತೀವಿ. ಸೊ ನಾನು ಅದೇ ಹೇಳೋದು ನಿಮಗೆ, ನಾನು ವೀಡಿಯೋ ಮಾಡೋದು ತೋರಿಸ್ತೀನಿ ಇವತ್ತೇನೇನು ಮಾಡಿದ್ದೀವಿ ಅಂತ, ಓಕೆನಾ? ಬನ್ನಿ ಇವಾಗ ತೋರಿಸ್ತೀನಿ ನಿಮಗೆ ನಾನು ಏನೇನು ಮಾಡಿದ್ದೀನಿ ಅಂತ, ಓಕೆನಾ? ನೋಡಿ ಫ್ರೆಂಡ್ಸ್, ಚಿಕನ್ ಸಾಂಬಾರು ರೆಡಿ ಆಗಿದೆ. ಬೆಳಗ್ಗೆನೆ ಮಾಡಿದೆ, ಅದಕ್ಕೆ ಬಿಸಿ ಮಾಡಿ ಇಡ್ತಾಯಿದ್ದೀನಿ. ಅಲಸೋದ್ರೆ ಹೆಂಗೆ ಅಂತ. ಮತ್ತು ರೈಸ್ಗೆ ಇಟ್ಟಿದ್ದೀನಿ. ಹೇಳಿದೆ ಅಲ್ಲ, ಡಾಗ್ಸ್ಗೆ ಇಡಬೇಕು ನಾನು, ಮತ್ತು ಪಾಪ ಅವು ಬಿಸಿ ಇದ್ದರೆ ತಿನ್ನೋಕ್ಕಾಗೋದಿಲ್ಲ ಅಂತ. ಸೊ ಅದಕ್ಕೆ ನಾನು ಡಾಗ್ಸ್ಗೆ ಅಂತ ಬೇಗನೆ ಮಾಡ್ತಾಯಿದ್ದೀನಿ. ವಿಸಲ್ ಹುಡುಕ್ತಾಯಿದ್ದೀನಿ, ವಿಸಲ್ ಸಿಗ್ತಾಯಿಲ್ಲ. ಪಾತ್ರೆ ತೊಳೆದಿದ್ದೀನಲ್ಲ, ಇದರಲ್ಲಿರುತ್ತೆ ವಿಸಲ್ಲು, ಹುಡುಕ್ಬೇಕು. ನೋಡಿ ರೈಸ್ಗಿಟ್ಟಿದ್ದೀನಿ, ಆ ಕಡೆ ಸಾಂಬಾರು ಚೆನ್ನಾಗಿ ಕುದಿಸಿ ಇಟ್ಟಿದ್ದೀನಿ. ನೆಕ್ಸ್ಟು ಫಿಶ್ ತಂದವ್ರೆ, ಅದನ್ನು ಕಬಾಬ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು. ಅದನ್ನು ಸುಡಬೇಕಷ್ಟೆ, ಎಣ್ಣೆಯಲ್ಲಿ ಹಾಕ್ಕೊಂಡು ಕರ್ಕೊಂಡು ತಿನ್ನಬೇಕಷ್ಟೆ. ಈಗ ಮಿಷಿನ್ಗೆ ಹೋಗ್ಬೇಕು ನಾನು, ರಾಗಿ ಹಾಕ್ಸ್ಕೊಂಬರ್ಬೇಕು. ಅದಕ್ಕೆ ಒಂದು ಚೀಲಕ್ಕೆ ಸ್ವಲ್ಪ ರಾಗಿ ತಗೊಂಡು ಮಿಷಿನ್ಗೆ ಹೋಗ್ಬಿಟ್ಟು ಮಿಷಿನಲ್ಲಿ ಹಾಕ್ಸ್ಕೊಂಬರ್ತೀನಿ. ಮಿಲ್ಗೆ ಹೋಗ್ಬಿಟ್ಟು ಹಾಕ್ಸ್ಕೊಂಬರ್ತೀನಿ ನಾನೀಗ ಹೋಗಿ. ಅವರು ನೈಟ್ ಟೈಮೇ ಇರೋದು, ಬೆಳಗ್ಗೆ ಟೈಮ್ ಇರೋದಿಲ್ಲ ಅವರು. ಸೊ ಅದಕ್ಕೆ ನೋಡಿ, ಈ ರಾಗಿ ನಾವು ಸ್ವಂತ ಬೆಳೆದಿರೋದು, ನಮ್ಮ ಹೊಲದಲ್ಲಿ ನಾವು ಸ್ವಂತ ಬೆಳೆದಿರೋದು ರಾಗಿ. 2 ಇಯರ್ಸ್ ಬ್ಯಾಕ್ ನಾವು ಬೆಳೆದಿರೋದು ನೋಡಿ ಎಷ್ಟು ಚೆನ್ನಾಗಿದೆ ರಾಗಿ. ಕೆಂಪು ಕಲರ್ ಇದೆ, ಬ್ಲ್ಯಾಕ್ ಇಲ್ಲ. ಇದು ಹಿಟ್ಟು ಚೆನ್ನಾಗಿರುತ್ತೆ. ಇದು ನಿಮಗೆ ತೋರಿಸ್ತೀನಿ, ಈಗ ನಾನು ಹಿಟ್ಟು ಮಾಡ್ತೀನಲ್ಲ ತೋರಿಸ್ತೀನಿ ಎಷ್ಟು ಚೆನ್ನಾಗಿರುತ್ತೆ. ಮುದ್ದೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಬ್ಲ್ಯಾಕಾಗಿರಲ್ಲ. ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ಅಂದರೆ ನಮಗೇನೋ ಖುಷಿ, ನಾವು ಸ್ವಂತ ಬೆಳೆದಿದ್ದೀವಲ್ಲ ರಾಗಿ, ನಾವು ತಿನ್ನೋಕ್ಕೆ ನಮಗೆ ಖುಷಿ. ಇನ್ನೂ ಇತ್ತು, ನಮಗೆ ಬೇಕಾಗಿರೋರು ನಮ್ಮನ್ನು ಕೇಳ್ತಾರಲ್ಲ, ಅವ್ರಿಗೂ ಸ್ವಲ್ಪ ಕೊಟ್ಟು ನಾವು ಇದು ರಾಗಿ ಇಟ್ಕೊಂಡಿದ್ದೀವಿ, ಇದರಲ್ಲೂ ರಾಗಿ, ಇವೆರಡರಲ್ಲೂ ರಾಗಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟು ಇವಾಗೂ ಹಾಕಿದ್ದೀವಲ್ಲ, ನೋಡಬೇಕು ಎಲ್ಲ ಎಷ್ಟಾಗುತ್ತೆ ಏನು ಅಂತ. ಅಷ್ಟೇ ಅಲ್ವಾ, ಮಿಲ್ಗೆ ಹಾಕ್ಸಿದ್ರೆ ಗೊತ್ತಾಗುತ್ತೆ. ಎಲ್ಲ ಅದು ಮಿಷನ್ ಬರುತ್ತೆ, ಅದರಲ್ಲಿ ಹಾಕ್ಸಿದ್ರೆ ಅದಾದಮೇಲೆ ರಾಗಿ ತೆನೆ ಕೊಯ್ದುಬಿಟ್ಟು ಎಲ್ಲನೂ ಒಣಗಿಸ್ಬಿಟ್ಟು ಎಷ್ಟಾಗುತ್ತೆ ಏನೋ ನೋಡಬೇಕು ನಾವು, ಓಕೆನಾ?
ಇಷ್ಟು ಎತ್ಕೊಂಡಿದ್ದೀನಿ ರಾಗಿ, ಇಷ್ಟು ಹಾಕ್ಕೊಂಬಂದರೆ ಸಾಕು. ಮುಗ್ದೋದ್ಮೇಲೆ ಬೇಕಾದರೆ ಹಾಕ್ಸ್ಕೊಂಡು ಬರ್ತೀನಿ ನಾನು. ಇದು ಯಾವಾಗೂ ಇಲ್ಲೇ ಮಲಗೋದು, ಯಾವಾಗೂ ವೀಡಿಯೋಕ್ಕೆ ಬರಬೇಕಿದು ಕದ ಚಿನ್ನಿ. ಹ್ಞೂ, ಚಿನ್ನಿನ ಕೊಡ್ಕು ವೀಡಿಯೋಕ್ಕೆ ರಾವಲ್ಲೆ ಓಡು. ಹೋಗ್ತಾ ಇದ್ದೀನಿ ಮಿಲ್ಲಿಗೆ, ರಾಗಿ ಹಾಕ್ಸ್ಕೊಂಡು ಬರಬೇಕು. ನಿಮಗೆ ವೀಡಿಯೋ ಮಾಡೋಕ್ಕೆ ಇದು ಕತ್ಲಾಗುತ್ತೆ ಅಲ್ಲ, ಸೊ ಹಾಗಾಗಿ ನಾನು ಹೋಗಿ ಮಿಲ್ಗೆ ರಾಗಿ ಹಾಕ್ಸ್ಕೊಂಡು ಬರ್ತೀನಿ. ಓಕೆನಾ ಫ್ರೆಂಡ್ಸ್? ಬನ್ನಿ ಹೋಗೋಣ. ನೋಡಿರಿ, ಕತ್ಲು, ವೀಡಿಯೋ ಮಾಡೋಕ್ಕೆ ಆಗಲ್ಲ, ಹಾಗಾಗಿ ವೀಡಿಯೋ ಮಾಡೋದಿಲ್ಲ ನಾನು. ಓಕೆನಾ? ಈಗ ಬಂದೆ, ಮಿಲ್ಗೋಗ್ಬಿಟ್ಟು ರಾಗಿ ಹಾಕ್ಸ್ಕೊಂಡು ಬಂದೆ. ಇವಾಗ ಮುದ್ದೆಗೆ ಇಕ್ಕೋಣ, ಮುದ್ದೆ ಮಾಡಿಬಿಡಬೇಕು, ಯಾಕಂದರೆ ಟೈಮ್ ಆಯ್ತಲ್ಲ, ಅದಕ್ಕೆ ಮುದ್ದೆ ಮಾಡಿಬಿಟ್ಟು ಕಬಾಬನ್ನು ಸುಡ್ಕೊಳ್ಬೇಕಷ್ಟೇ. ಇನ್ನು ಆ ಕೆಲಸ ಇದೆ ಅಷ್ಟೇ. ಈಗ ಆ ಕೆಲಸ ಮಾಡಿಬಿಡೋಣ, ಓಕೆನಾ? ನೋಡಿ, ಹಿಟ್ಟು ಹಾಕ್ಸ್ಕೊಂಡು ಬಂದೆ ನಾನಿವಾಗ, ರಾಗಿ ಹಾಕ್ಸ್ಕೊಂಡು ಬಂದಿದ್ದೀನಿ. ಇವಾಗ ಮುದ್ದೆಗೆ ಇಟ್ಬಿಡೋದು ಅಷ್ಟೇ ಕೆಲಸ ಇನ್ನಿರೋದು ನಂದು. ನೋಡಿರಿ, ಮುದ್ದೆಗೆ ಇಟ್ಟಿದ್ದೀನಿ. ಅಕ್ಕಿ ನುಚ್ಚಿತ್ತು, ಅದನ್ನು ಹಾಕ್ಬಿಟ್ಟು ಈಗ ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆ ಮಾಡಬೇಕು ನೋಡಿರಿ, ಇಟ್ಟಿದ್ದೀನಿ. ಸಾಂಬಾರು, ರೈಸ್ ಎಷ್ಟಿದೆ ಕೆಲಸ ಇವಾಗ. ಮುದ್ದೆ ಫಿಶ್ ಕಬಾಬ್ಗೆ ನೋಡಿರಿ ರೆಡಿ ಮಾಡಿ ಇಟ್ಟಿದ್ದೀನಿ. ಚೆನ್ನಾಗಿ ನೆಂದೈತೆ. ಬೆಳಗ್ಗೆನೇ ಇದಕ್ಕೆಲ್ಲ ಕಬಾಬ್ಗೆ ಏನೇನು ಹಾಕ್ತೀವೋ ಅವೆಲ್ಲ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಒಂದು ಹಾಫ್ ಆನ್ ಅವರ್ ಆಚೆ ಕಡೆ ಇಟ್ಬಿಟ್ರೆ ಸ್ವಲ್ಪ ಕೋಲ್ಡ್ ಇರೋದು ಸ್ವಲ್ಪ ಕೂಲ್ ಆಗುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ತಣ್ಣಕ್ಕಿರೋದನ್ನು ಸ್ವಲ್ಪ ಇದು ನಾವು ಮೀಡಿಯಮ್ ಇದಕ್ಕೆ ಬರುತ್ತಲ್ಲ, ಆವಾಗ ಎಣ್ಣೆಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಆಚೆ ಕಡೆ ಇಡ್ತಾಯಿದ್ದೀನಿ, ಒಂದು ಹಾಫ್ ಆನ್ ಅವರ್ ಆ ಥರ. ನೆಕ್ಸ್ಟು ತೋರಿಸ್ತೀನಿ ಎಣ್ಣೆಗೆ ಹಾಕುವಾಗ. ನಮ್ಮ ಡಿನ್ನರ್ ಮುದ್ದೆ, ಸಾರು, ಫಿಶ್ ಕಬಾಬು, ರೈಸು, ಇಷ್ಟು ನಮಗೆ ಇವತ್ತಿನ ಡಿನ್ನರು. ನೋಡಿದ್ರಲ್ಲ ಮುದ್ದೆ ಎಷ್ಟು ರೆಡ್ ಕಲರ್ ಇದೆಯಾ, ಒಂಥರ ಚೆನ್ನಾಗಿದೆ. ನಾನು ಅದೇ ಬೇರೆ ಕಪ್ಪು ರಾಗಿ ಆದರೆ ಮುದ್ದೆ ಕಪ್ಪು ಕಪ್ಪಗೆ ಇರುತ್ತೆ. ಈ ಮುದ್ದೆ ನಮಗೆ ಇಷ್ಟ, ಈ ಥರ ಇರಬೇಕು. ಈ ಒಂಥರ ಅದು ಹೇಳೋಕ್ಕಾಗ್ತಿಲ್ಲ ಕಲರು ಹಾಗಿದೆ, ಚೆನ್ನಾಗಿದೆ. ಅದೇ ನಾವು ಹೊಸ ರಾಗಿ ಅಲ್ವಾ, ಸೊ ಹಾಗಾಗಿ ಈ ರೀತಿ ಐತೆ, ಚೆನ್ನಾಗಿದೆ ಅಲ್ವಾ.
ಈಗ ಎಣ್ಣೆ ಬಿಸಿಯಾಗಿಟ್ಟಿದ್ದೀನಿ, ಕಬಾಬ್ ಹಾಕಬೇಕು. ಆಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡಿದ್ದೀನಿ ಅಂತ, ಓಕೆನಾ? ನೋಡಿ ಫ್ರೆಂಡ್ಸ್, ಹಾಕಿದ್ದೀನಿ ಫಿಶ್ಶು. ಇವಾಗ ಚೆನ್ನಾಗಿ ಅದು ಬೆಂದಬೇಕು. ಅಲ್ಲಿವರೆಗೂ ನಾವು ಬೇಯಿಸ್ತೀನಿ ನಾನು ಕಬಾಬನ್ನು ಎಣ್ಣೆಯಲ್ಲಿ, ಓಕೆನಾ? ಮತ್ತೆ ತೋರಿಸ್ತೀನಿ ಬೆಂದ ಮೇಲೆ. ಸುರಿದ ಮೇಲೆ ಈ ರೀತಿ ಇದ್ದಾವೆ ನಮ್ಮ ಫಿಶ್ ಕಬಾಬು. ಇನ್ನೂ ಒಂದು ಬ್ಯಾಚ್ ಹಾಕಿದ್ದೀನಿ, ಲಾಸ್ಟ್ ಬ್ಯಾಚ್ ಇದು. ಅಷ್ಟೇ, ಸುಟ್ಕೊಂಡು ತಿಂದುಬಿಡೋದಷ್ಟೇ ಇವಾಗ ನಮ್ಮ ಕೆಲಸ, ಓಕೆನಾ ಫ್ರೆಂಡ್ಸ್?
ತುಂಬ ಸಖತ್ತಾಗಿರೋ ಫ್ರೆಂಡ್ಸ್, ತಿಂದ್ರೆ ಅಂತೂ. Hi friend.
Bye sir.
Bye friend. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಕಬಾಬ್. ತಿನ್ನೋಣ ಬನ್ನಿ ನೀವು, ಮನೆಗೆ ಮಾಡ್ಕೊಂಡು ತಿನ್ಬೇಕಾದ್ರೆ. Okay, bye friends.
Friends, ಇನ್ನು ಊಟ ಎಲ್ಲ ತಿಂದ್ವಿ. ಕಬಾಬ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಎಲ್ಲ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿತ್ತು. ನೆಕ್ಸ್ಟು ಇನ್ನು ಮುದ್ದೆ ಸಾರು ತಿಂದ್ಬಿಟ್ಟು, ಡಾಗ್ಸ್ಗೆಲ್ಲ ಊಟ ಹಾಕ್ಬಿಟ್ಟು, ಇನ್ನು ಈಗ ಟೈಮ್ ಬಂದು 10 ಗಂಟೆ ಆಗಿದೆ. ಇನ್ನು ಇವಾಗ ಮಲಗೋ ಟೈಮ್ ಆಗಿದೆ. ಇವಾಗ ಹೋಗಿ ಮಲ್ಕೊತೀವಿ. ಇನ್ನೀಗ ಸ್ವಲ್ಪ ಬಿಸಿ ನೀರು ಕುಡಿಬೇಕು ನೋಡ್ರಿ, ಬಿಸಿ ನೀರು ಇಟ್ಟಿದ್ದೀನಿ. ಯಾಕೆ ಅಂದರೆ ನಾವು ನಾನ್ ವೆಜ್ ತಿಂದಾಗ ಮಲಗೋ ಟೈಮಲ್ಲಿ ಸ್ವಲ್ಪ ಬಿಸಿ ನೀರು ಕುಡಿತೀವಿ. ಏನನ್ನ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಡೈಜೆಷನ್ ಆಗುತ್ತೆ ಅಲ್ಲ, ಸೊ ಹಾಗಾಗಿ ನಮಗೇನೋ ಆ ಥರ ನೀರು ಕುಡಿಯೋದು ರೂಢಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ನೀರಿಟ್ಟಿದ್ದೀನಿ. ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಕುಡಿದ್ಬಿಟ್ಟು ಮಲಗೋದು ಅಷ್ಟೇ ಕೆಲಸ. ಇನ್ನು ಬೆಳಗ್ಗೆ 6:30ಗೆ ಎದ್ದು ಮಗುನ ಸ್ಕೂಲಿಗೆ ಕಳಿಸ್ಬಿಟ್ಟು ಟಿಫನ್ ಮಾಡಿ ನಮಗೆಲ್ಲ ಟಿಫನ್ ಮಾಡಿಕೊಂಡು ಇನ್ನು ಅದೇ ಕೆಲಸ ಆಗುತ್ತೆ ಅಲ್ಲ. ಸೊ ಹಾಗಾಗಿ ಇಷ್ಟೇ ಫ್ರೆಂಡ್ಸ್ ಬ್ಲಾಗ್. ನಿಮಗೆ ಬ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, good night ಎಲ್ರಿಗೂ. ಅಲ್ಲೋಡು ಕರಿಯ ಕಿರ್ಚುತ್ತಾ ಇದ್ದಾನೆ. ಈಗ ಏನಾಯಿತು ಗೊತ್ತಾ, ಒಂದು ರೆಡ್ ಕಲರು ಕಾರ್ ಬಂದಿತ್ತು ನಮ್ಮ ಮನೆ ಅಕ್ಕ ಅವ್ರದ್ದು. ಆ ರೆಡ್ ಕಲರ್ ಕಾರ್ ನೋಡಿದ್ಬಿಟ್ಟು ಅವಾಗಿಂದ ಇದು ಹಿಂಗೆ ಬಗಳ್ತಾ ಇದೆ. ಯಾಕೆ ಅಂತ ನಾನು ಹತ್ರನೂ ಹೋಗಿ ನೋಡಿದ್ದೀನಿ, ಅದೇನೋ ಗೊತ್ತಿಲ್ಲ. ಅದು ಯಾಕೆ ಹಿಂಗೆ ಬಗಳ್ತಾ ಇದೆಯೋ ಏನೋ ನನಗೂ ಗೊತ್ತಿಲ್ಲ. ಏ ಬಗಳ್ಕೊ ಹೋಗು ಅಂದ್ಬಿಟ್ಟು ಗೇಟೆಲ್ಲ ಬಾಗ್ಲಾಕೊಂಡು, ಅದು ಒಳಗಡೆ ಮಲಗಲ್ಲ. ಒಳಗಡೆ ಮಲಗಿದ್ರೆ ಹಿಂಗೆ ಕಿರ್ಚಾಡೋದು, ನಮಗೆ ನಿದ್ದೆ ಇರಲ್ಲ. ಸೊ ನಾವೇನು ಮಾಡ್ತೀವಿ ಅಂದರೆ ಆಚೆ ಕಡೆ ಕಳಿಸ್ಬಿಟ್ಟು ನಾವು ಮಲ್ಕೊತೀವಿ ಅಷ್ಟೇ, ಇನ್ನೇನು ಮಾಡೋದು.
ಅವು ಸುಮ್ಮನೆ ಮಲಗೋದಿಲ್ಲ ಅಲ್ವಾ? ಸೊ ನಮಗೂ ಟೆನ್ಷನ್ನೇ ನೈಟು ನಿದ್ದೆ ಮಾಡೋ ಟೈಮಲ್ಲಿ. ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ, ಆಚೆ ಕಡೆ ಗೇಟ್ ಆಚೆ ಕಡೆ ಇಟ್ಬಿಟ್ಟು ಕಳಿಸ್ಬಿಟ್ಟು ನಾವು ಮಲ್ಕೊತೀವಿ. ಇನ್ನೇನು ಮಾಡೋಕ್ಕಾಗುತ್ತೆ? ಆ ಕಾರ್ ನೋಡಿಬಿಟ್ಟು ಅಷ್ಟು ಕಿರ್ಚಾಡ್ತಾ ಇದೆ ಅದು. ಆವಾಗಿಂದ ನೋಡ್ತಾ ಇದ್ದೀನಿ ನಾನು. ಏನು ಮಾಡೋಕ್ಕಾಗಲ್ಲ, ಅದಕ್ಕೇನು ಕಾಣಿಸ್ತಾ ನನಗೂ ಗೊತ್ತಿಲ್ಲ. ಈಗ ಬಿಸಿ ನೀರು ಎತ್ಕೊಂಡು ಹೋಗ್ತಾಯಿದ್ದೀನಿ, ಕುಡಿದ್ಬಿಟ್ಟು ಇನ್ನು ಮಲಗೋ ಟೈಮ್ ಆಗಿದೆ ಫ್ರೆಂಡ್ಸ್ ನಮ್ಮದು. ಇಷ್ಟೇ ಬ್ಲಾಗು. ಬ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, good night.